ಈಗೇನು ನಾವು ಭತ್ತಕ್ಕೆ ಕಳೆದ ಬಾರಿ ಖರೀದಿ ಕೇಂದ್ರ ಓಪನ್ ಮಾಡಿರಿ ಅಂತ ಹೇಳಿದರೂ ಕೂಡ ಖರೀದಿ ಕೇಂದ್ರ ಓಪನ್ ಮಾಡ್ದಂಗೆ ಕಳೆದ ಬಾರಿ ಸಾವಿರದ ಎಂಟುನೂರು ರೂಪಾಯಿಗೆ ಎರಡು ಸಾವಿರ ರೂಪಾಯಿಗೆ ಭತ್ತ ಕೊಟ್ಟು ರೈತರು ಹಾಳಾಗಿ ಹತ್ತಿ ಬಿತ್ತಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಈ ಸರಿನೂ ಕೂಡ ಅದೇ ರೀತಿ ಅದೇ ಪಾಲಿಸಿಯನ್ನು ಮುಂದುವರಿಸಲಿಕ್ಕೆ ಸರ್ಕಾರ ಆಡಳಿತ ನಡೀತಾ ಇದೆ. ಆ ಕಾರಣಕ್ಕೆ ನಾವು ಪೂರ್ವ ಮುಂಜಾಗ್ರತವಾಗಿ ನಾವು ಜಿಲ್ಲೆಯಲ್ಲಿ ಭತ್ತ ಬೆಳೆಗಾರರ ರಕ್ಷಣೆಯನ್ನು ಮಾಡಬೇಕಾಗಿದ್ದು ಪ್ರತಿಯೊಬ್ಬರ ಕರ್ತವ್ಯ. ಆಗ ಅದಾಗಿ ನಾವು ಎಚ್ಚೆತ್ಕೊಂಡು ಸರ್ಕಾರ ಮತ್ತು ಅಧಿಕಾರಿಗಳನ್ನ ಎಚ್ಚರಿಸಲಿಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದುಬಿಟ್ಟು ಅದರ ಸಾಧಕ ಬಾಧಕ ಚರ್ಚೆ ಮಾಡಲಿಕ್ಕೆ ಇದೆ ಹನ್ನೊಂದು ಹನ್ನೊಂದು ಇಪ್ಪತ್ತೈದರಂದು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಮೂರು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆಗೆ ಕರೆಯಲಾಗಿದೆ. ಆದಷ್ಟು ಭತ್ತ ಬೆಳೆಗಾರರು ಈ ಸಭೆಯಲ್ಲಿ ಭಾಗವಹಿಸಿ ಏನು ಆಂಧ್ರದಲ್ಲಿ ಎರಡು ಸಾವಿರದ ಇನ್ನೂರೈವತ್ತು ರೇಟ್ ಕೊಟ್ಟು ಅದಕ್ಕೆ ಸರ್ಕಾರ ಬೋನಸ್ ಐನೂರು ರೂಪಾಯಿ ತುಂಬಿ ಅಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿನ ಆ ರೈತರಿಗೆ ಕೊಡ್ತಾಯಿದೆ. ಆದರೆ ಇಲ್ಲಿ ಖರೀದಿ ಕೇಂದ್ರನೂ ತೆಗಿದೆ ಬತ್ ರೈತನಿಗೆ ಎರಡು ಸಾವಿರ ರೂಪಾಯಿ ಕ ಬ ಕೊಟ್ಟು ರೈತನನ್ನು ಮತ್ತು ಮತ್ತಷ್ಟು ಅವನತಿಗೆ ತಳ್ತಾ ಇದೆ. ಗೊಬ್ಬರಕ್ಕೆ ಮೂರು ಸಾವಿರ ರೂಪಾಯಿ ಮಾಡಿಬಿಟ್ಟು ರೈತ ಮತ್ತು ಭತ್ತನೇ ಬೆಳೆದ ಪರಿಸ್ಥಿತಿ ಮಾಡಿದ್ದಾನೆ. ಆದ್ದರಿಂದ ದಯಮಾಡಿ ನಮ್ಮ ರೈತ ಬಾಂಧವರು ಏನು ಭತ್ತ ಬೆಳೆಗಾರರು ಆದಷ್ಟು ಬೇಗ ಎಚ್ಚೆತ್ಕೊಂಡು ಹನ್ನೊಂದು ಹನ್ನೊಂದು ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಎಲ್ಲರೂ ಕಡ್ಡಾಯವಾಗಿ ಬರಬೇಕಂತ ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀವಿ. ನಮಸ್ತೆ,
ಅದ್ರಾಗ ಮನ್ಯಾಗ ಹಂಗಂತಿ.
ರೈತ ಸಂಘ ಹಸಿರು ಸೇನೆ ದಾವಣಗೆರೆ ಮತ್ತು ಹರಿಹರ ತಾಲೂಕು ಸಮಿತಿ ಆದ ತಾವುಗಳು ಈಗ ಸಲ್ಲಿಸ್ತಕ್ಕಂಥ ಮನವಿಯನ್ನು ನಾನು ಸ್ವೀಕರಿಸಿದ್ದೇನೆ. ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದನ್ವಯ ಈಗಾಗಲೇ ತಮಗೆ ಸಭೆಯ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಸದರಿ ದಿನದಂದು ಸಭೆಯನ್ನು ಮೂರು ಗಂಟೆಗೆ ಜರುಗಿಸಲಾಗುತ್ತದೆ. Thank you, ಧನ್ಯವಾದ.
ಧನ್ಯವಾದಗಳು.